ಸ್ಟಾರ್ನರ್ ಸಿಗ್ಲೇ ಬರುತ್ತೆ ಸರ್ ಇಟ್ ಆಕ್ಚುಲಿ ಆ ರಾತ್ರಿ 8:00 ವರೆಗೂನೇ ಊಟ ಹಾಕಿ ಓಲ್ಸೇ ಮುಗಿಸುತ್ತಾ ಇದಿರಲ್ಲ ಇರೋ ಅಂತ ಓಲ್ಸೇ ಇದಿರ ಹಾ ಸರ್ ಎಲ್ಲರೂ ಮುಗಿದು ಊಟಕೆ ತರ ಹೌದು

ನಿಮಗೆಲ್ಲ ವ್ಯಾಕರಣ ಸ್ವರ ಸಂಧಿ ಕನ್ನಡದಲ್ಲಿ ಎಷ್ಟು ಕನ್ನಡ ಅಕ್ಷರ ವಾಲಯದಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ ಅದರಲ್ಲಿ ಯೋಗವಾದ ಸ್ವರ ಅಂದ್ರೆ ಏನು ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಚ್ಚರಣೆ ಅಂತ ಕಲಿತೀವಿ ವ್ಯಂಜನಗಳು ಇನ್ನೊಂದು ಅಕ್ಷರದ ಸಹಾಯದಿಂದ ಉಚ್ಚಾರ ಮಾಡುವ ಅಕ್ಷರಗಳನ್ನು ವ್ಯಂಜನ ಅಂತ ಕರಿತೀವಿ ವ್ಯಂಜನಗಳು ಎಷ್ಟಿದವು ಮೂವತ್ನಾಲ್ಕು ಅದರಲ್ಲಿ ವರ್ಗೀಯ ವ್ಯಂಜನ ಅವರ್ಗೀಯ ವ್ಯಂಜನ ವ್ಯಂಜನಗಳಲ್ಲಿ ಯಾಕೆ ಕವರ್ಗ ಅಂತ ಯಾಕೆ ಕರಿತೀವಿ ಕವರ್ ಗ ಚವರ್ ಗ ಟವಲ್ ಗ ಕವರ್ ಗ ಅಣ್ಣಾ ಒಂದು ಕ್ಯಾಮೆರಾ ಇದೆಯೋ ಗವದಂ ಗನ ಈ

ಅಕ್ಷರಗಳು ಅಲ್ಪಪ್ರಾಣ ಜಾಸ್ತಿ ಉಸಿರಿನ ಉಚ್ಚರಿಸುತ್ತೆ ಅಂದ್ರೆ ದೀರ್ಘ ಅಕ್ಷರ ಸರ್ ಒಂದು, ಎರಡು, ಮೂರು ಅಲ್ಪಪ್ರಾಣಗಳು ಎರಡು, ನಾಲ್ಕು ದಿಸ್ವಸರ ದೀರ್ಘವಸರ ಅಂತ ಹೇಳ್ತಾರೆ ಸರ್ ಏನು ಒಂದು ಮಾತ್ರ ಕಮೇಶನಾ ಲೈಟ್ ಆಫ್ ಲೈಟ್ ಆಫ್ चूर कैमरे अंकल चू रही है செல்ல <laughs> <Hey, look. laughs> <laughs>

Gracias.